ನಿಮ್ಮ ತೀರ್ಪು ಹೊರಬಿತ್ತು. ನೀವು ಅಂದುಕೊಂಡ ಹಾಗೆ ನಿಮಗೆ ಜೀವಾವಧಿ ಶಿಕ್ಷೆಯನ್ನೇ ಕೊಡಿಸಿದ್ದೇನೆ.
ತುಂಬಾ ಧನ್ಯವಾದ.
ಯಾಕೆ ನೀವು ಜೀವಾವಧಿ ಶಿಕ್ಷೆಯನ್ನೇ ಬೇಕು ಕೊಡಿಸಿ ಅಂತ ಹೇಳಿದ್ರಿ?
ಆಗುತ್ತೆ ಅಂತಹ ದೊಡ್ಡ ಅಪರಾಧ ನಾನು ಮಾಡಿದ್ದೇನೆಂದು. ಆದರೆ ಪ್ರಾಣ ಹೋಗುವುದಕ್ಕಿಂತ ಬದುಕಿರುವುದೇ ಲೇಸಲ್ವಾ? ಆದುದರಿಂದ ನನಗೆ ಜೀವಾವಧಿ ಶಿಕ್ಷೆಯೇ ಆಗಲಿ ಅಂತ ನಾನು ಕೇಳಿಕೊಂಡಿದ್ದೆ.
ನಿಮ್ಮ ವಿರುದ್ಧ ಬಲವಾದ ಸಾಕ್ಷಿಗಳಿತ್ತು, ಆದರೆ ಸಾಕ್ಷಿಗಳೆಲ್ಲ ಈಗ ಉಲ್ಟಾ ತಿರುಗಿಬಿಟ್ರು.
ಅಂತೂ ನೀವು ನನಗೆ ಜೀವಾವಧಿ ಶಿಕ್ಷೆಯನ್ನೇ ಕೊಡಿಸಿದ್ರಲ್ಲ, ತುಂಬಾ ಸಂತೋಷವಾಯಿತು.
ಅದೇನು ಜೀವಾವಧಿ ಶಿಕ್ಷೆ ಅಂದ್ರೆ ನಿಮಗೆ ಸಂತೋಷ? ಜೈಲಿನಲ್ಲಿ ಕೊಳಿಬೇಕಲ್ಲ ಜೀವನ ಪರ್ಯಂತ.
ಒಳ್ಳೆಯ ನಡತೆ ತೋರಿದರೆ ಬೇಗನೆ ಬಿಡುಗಡೆ ಆಗುವಂತಹ ಭಾಗ್ಯ ಸಿಗುತ್ತದೆ. ಆದುದರಿಂದ ನಾನು ಜೀವಾವಧಿ ಶಿಕ್ಷೆ ಕೊಡಿಸಿ ಪಾಸಿ ಬೇಡ ಅಂದಿದ್ದು.
ನಾನು ಅದಕ್ಕಾಗಿ ತುಂಬಾ ಕಷ್ಟಪಡಬೇಕಾಯಿತು. ನಿಮ್ಮ ವಿರುದ್ಧ ಇದ್ದಂತಹ ಸಾಕ್ಷಿ ಎಲ್ಲ ವೀಕ್ ಆಗಿದ್ದರಿಂದ ನಿಮ್ಮನ್ನು ಬಿಡುಗಡೆ ಮಾಡಬೇಕೆಂದು ಜಡ್ಜ್ ನಿರ್ಧರಿಸಿದ್ದರು. ಆದರೆ ನಾನು ಕಷ್ಟಪಟ್ಟು ಸಾಕ್ಷಿಗಳಿಗೆ ಹೆಚ್ಚಿನ ಒತ್ತಡ ಹಾಕಿ ನಿಮ್ಮ ವಿರುದ್ಧ ಸಾಕ್ಷಿ ಹೇಳುವಂತೆ ಮಾಡಿ ನಿಮಗೆ ಜೀವಾವಧಿ ಶಿಕ್ಷೆಯೇ ಸಿಗಲಿ ಅಂತ ಮಾಡಿದೆ.
ಒಳಗೆ ನಡಿ.